ನಿಮ್ಗೆ ಅನಿಸ್ತಾ ಇದೆ ಈ ದೇವಸ್ಥಾನದ ಬಗ್ಗೆ?
ಚಲೋ ಹಂಗೇನಿಲ್ಲ.
ಎಲ್ಲ ಚಲೋ ಅನಿಸ್ತಾ ಇದೆ.
ಹಾಂ, ಚಲೋ.
ಖುಷಿ ಅನಿಸ್ತಾ ಇದೆ.
ನಿಮ್ಗೆ ಏನು ಒಳ್ಳೇದಾಗಿದೆ ಅನಿಸ್ತಾ ಇದೆ ನಿಮಗೆ ಈ ಗುಡಿ ಬರ್ಕೋತಂತಾರೆ?
ಮಕ್ಕಳಿಂದ ಎಲ್ಲ ಚಲೋ ಆಗೈತಿ.
ಮಕ್ಕಳ ಬಗ್ಗೆ ಕೊಡಂತ ಕೇಳಿದಾರೆ.
ಹಾಂ.
ಹಾಂ, ಓಕೆ. ನಿಮ್ಗೇನು ಒಳ್ಳೇದಾಗಿದೆ ಅಮ್ಮ?
ನಮಗೂ ಒಳ್ಳೇದಾಗೈತ್ರಿ ಅಮ್ಮಂದಿಂದ, ಚಾಮುಂಡೇಶ್ವರಿ ಅಮ್ಮಂದಿಂದ.
ಚಾಮುಂಡೇಶ್ವರಿ ಅಮ್ಮದಿಂದ. ಹಾ, ಸುತ್ತಮುತ್ತಲಿ ಎಲ್ಲಿ ನೀವು ಇಷ್ಟೊಂದು ಜನಸಾಗರ ನೋಡಿರಲಿಲ್ಲ?
ಎಲ್ಲೂ ನೋಡಿಲ್ರಿ ನಾವು, ಈ ತರ ನೋಡೋದು.
ಇಲ್ಲಿ ಫಸ್ಟ್ ಟೈಮ್. ನೀವು ಯಾವ್ರದ್ದು ಬಂದಿರಾ?
ನಾವು ಇಲ್ಲೇ ಮರಕುಂಬಿ.
ಇಲ್ಲೇ ಮರಕುಂಬಿ ಗ್ರಾಮದವರು.
ಹ್ಞೂ ರೀ.
ನೀವು ಯಾವ್ರದ ಬಂದಿರಮ್ಮ? ಇದೇ ಊರು. ಏನ್ ಅನಿಸ್ತಾ ಇದೆ ನಿಮ್ಗೆ ಈಗ ಒಂದು ಜಾತ್ರಾ ಮಹೋತ್ಸವ? ನೀವೇನ್ ಬೇಡ್ಕೋಬೇಕಂತ ಇಚ್ಛೆ ಪಟ್ಟಿದ್ದಪ್ಪಿ? ಎಕ್ಸಾಮಲ್ಲಿ ಪಾಸ್ ಆಗ್ಬೇಕು, ಮುಂದೆ ಏನ್ ಮಾತು ಏನಾರು ಜಾಬ್ ಹತ್ಬೇಕು ಅಂತ ಏನ್ ಕೇಳ್ಕೊಂಡಿದ್ದಾರೆ?
ಜಾಬ್ ಹತ್ಬೇಕು.
ಗೌರ್ಮೆಂಟ್ ಜಾಬ್ ಹತ್ಲಿ ಅಂತ ಆಮೇಲೆ ಕೇಳ್ಕೊಂಡಿದ್ದೀರಾ? ಓಕೆ. ನಿಮ್ಗೇನು ಒಳ್ಳೇದಾಗಿದೆ ಈ ದೇವಸ್ಥಾನ ಬರ್ತಾಗಿಂದ?
ಎಲ್ಲ ಒಳ್ಳೇದಾಗಿದೆ.
ಎಲ್ಲ ಒಳ್ಳೇದೇ, ಚಲೋ ಆಗಿ ಚೆನ್ನಾಗಿದೆ. ನಿಮ್ಗೆ ಅನಿಸ್ತಾ ಇದೆ ಅಪ್ಪಿ ಇಲ್ಲಿ ದೇವಸ್ಥಾನ ಬರ್ತಾ ಎಲ್ಲ ಚಲೋ ಅನ್ಸ್ತದೆ. ಏನಾದ್ರು ಹರಕೆ ಇಟ್ಕೊಂಡಿದ್ದೀರಾ ಅಮ್ಮನ ಹತ್ರ?
ಏನಿಲ್ರಿ.
ನಿಮ್ಮ ಮತ್ತೆ ಯಾರೋ ದುಡ್ಡು ಕೇಳ್ತಾ ಇದಾರೆ ಹರಕೆ ಕೇಳಲಿಕ್ಕೆ, ದುಡ್ಡು ಕೊಡಿ ನಾವು ಮಾಡಿಕೊಡ್ತೀವಿ ಅಂತ, ಅಮ್ಮನ ಆಶೀರ್ವಾದ ಮಾಡ್ತೀವಿ ಅಂತ? ಏನಿಲ್ಲ, ಎಲ್ಲ ಪ್ರೀತಿ ಅಥವಾ ಏನಾದ್ರು ಇದು ನಡೀತದ? ಈಗ ಇಷ್ಟೊಂದು ದೊಡ್ಡ ಗುಡಿಯಲ್ಲಿ ನೋಡಿರ್ಲಿಲ್ಲ, ಗುಡಿ ಆಗಿದೆ ರೀ. ಏನ್ ಅನ್ಸ್ತದೆ ಇಲ್ಲಿ ಇಷ್ಟೊಂದು ಭಕ್ತರು ಕುಡಿಯಾರ ಇವ್ರು? ಗುಡಿ ಚಿಕ್ಕದಿದೆ. ಹಾ ರೀ.
ಗುಡಿ ಚಿಕ್ಕದೈತಿ.
ಹಾ ರೀ.
ಅವತಾರ ಭಾಳ ಐತಿ.
ಅವತಾರ ಭಾಳ ಐತ್ರಿ.
ಅವತಾರ ಭಾಳ ಐತ್ರಿ.
ಹಾ ಹಾ ರೀ. ಈಗೆಲ್ಲ ಅಮ್ಮನವ್ರ ಮಹಿಮೆ ಎಲ್ಲ ಹೇಳಿದ್ರಿ ನೀವು, ಸ್ವಲ್ಪ ಏನಾರು ಹೇಳಿರಲ್ಲ ಏನೇನು ಮಹಿಮೆ ಅಮ್ಮಂದು, ಬೇಡ್ಕೊಂಡವ್ರಿಗೆ ಇದೆಲ್ಲ ಕಾರ್ಯ ಆಗುತ್ತೆ ಅಂತ. ಒಂದೊಂದು ದೇವ್ರ ಹತ್ರ ಒಂದು ಸ್ಪೆಷಲ್ ಇರುತ್ತೆ. ಒಂದ್ ಕಡೆ ಮಕ್ಕಳ ಬಗ್ಗೆ ಕೊಡೋದಿರುತ್ತೆ, ಒಂದ್ ಕಡೆ ಹೋದ್ರೆ ಇನ್ನೊಂದು ಏನೇನೋ ಕಾಯಿಲೆ ಇರ್ತವೆ, ಆ ರೋಗ ನಿವಾರಣೆ ಆಗ್ಲಿ ಬೇಡ್ಕೋತಾರೆ. ಈ ಅಮ್ಮನ ಹತ್ರ ಏನಾದ್ರು ಒಂದು ವಿಶೇಷತೆ ಇವು ಜಾಸ್ತಿ ಏನಾದ್ರು ಒಂದೇನೋ ಇರುತ್ತೆ.
ಐತೆ ಐತೆ.
ಅದು ಯಾವ್ದಾದ್ರು ಒಂದು ಹೇಳಿಲ್ಲ.
ಆಕಿದು ಎಲ್ಲದ್ದು ಯಾವ್ದು ಇಲ್ಲ ಇಲ್ಲ.
ಹಾ, ಎಲ್ಲ ಕಾಯಿಲೆ ಏನೇ ಬಂದ್ರು ಅವರು ಅಮ್ಮನವ್ರ ಹತ್ರ ಬೇಡ್ಕೊಂಡ್ರೆ ಇದು ಪರಿಹಾರ ಆಗುತ್ತೆ.
ಪರಿಹಾರ ಮಾಡ್ತಾಳ.
ಹಾ ಹಾ. ನಿಮಗೆ ಏನಿಸ್ತಾ ಇದೆ ಇಲ್ಲಿ ಮರಕುಂಬಿ ಗ್ರಾಮದಲ್ಲಿ, ಇದು ನಿಮ್ಮೂರಲ್ಲಿ ಇಷ್ಟೊಂದು ಅನಿಸ್ತಾ ಏನಿಸ್ತಾ ಇದೆ?
ಮರಕುಂಬಿ ಊರದ ಪುಣ್ಯ.
ಪುಣ್ಯ. ಹಾ ಹಾ, ಕರೆಕ್ಟ್. ಹಾ, ಮರಕುಂಬಿ ಊರದ ಪುಣ್ಯ ಅಂತ ಅನಿಸ್ತದೆ. ಹಾ, ಅಮ್ಮನವ್ರು ಇಲ್ಲಿ ಬಂದು ನೆಲೆಸಿದಕ್ಕೆ ಪುಣ್ಯ.
700 ಕಿಲೋಮೀಟರ್ ಎಲ್ರಿ ನಾವೆಲ್ಲಿ?
ನಾವೆಲ್ಲಿ?
ಹಾ ಹಾ. ಈ ಗುಡಿಗೇರಿ ಗುಡಿಗೇರಿ ಅಂತಾರೆ, ಅಲ್ಲಿ ಏನ ಗುಡಿಗೇರಿ? ಗೌಡಗೆರೆ. ಹಾ, ಏನದು ಗೌಡಗೆರೆ ಅಂದ್ರೆ ಏನ ಅಮ್ಮನವರ?
ಅಮ್ಮನವರ ಫಸ್ಟ್ಗೆ ಮೂಲ ಸ್ಥಾನ ಅದ.
ಎಲ್ಲರೂ ದಯಮಾಡಿ ಹೇಳ್ತೀನಿ, ತಾಯಿಯವರ ಶಕ್ತಿ ತುಂಬ ಇದೆ. ಇಲ್ಲಿ ಬೇಡ್ಕೊಂಡಿರುವ ಸಂಕಲ್ಪ ಆಯಿತು, ಯಾವುದೋ ಒಂದು ನಾವು ವರ ಕೇಳಿದ್ರಾಯ್ತು, ತಕ್ಷಣ ಆಗುತ್ತೆ.